ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಾ ಆಕಾಶ್ ಪಾಟೀಲ್ ಯೂಟ್ಯೂಬ್ ಚಾನಲ್. ಇವತ್ತಿನ ಕ್ಲಾಸಲ್ಲಿ BA 5ನೇ ಸೆಮಿಸ್ಟರ್ನಲ್ಲಿ ಬರ್ತಕ್ಕಂತಹ ಐಚ್ಛಿಕ್ ಕನ್ನಡ ಅಂದರೆ optional Kannada DSC 9 ಶಬ್ದಮಣಿ ದರ್ಪಣ. ಇದರಲ್ಲಿ ಏನಪ್ಪ ಅಂತಂದ್ರೆ ಇಡಿಯಾದ ಅಧ್ಯಾಯಗಳು, ಎಲ್ಲ ಅಧ್ಯಾಯಗಳೇನಪ್ಪ ಅಂತಂದ್ರೆ ಒಂದು ಅಂಕದ ಪ್ರಶ್ನೆಗಳು ಯಾವ ರೀತಿ ಬರಬಹುದು ಅಂತಕ್ಕಂಥದ್ದು ನಾವು ಇವತ್ತಿನ ಕ್ಲಾಸಲ್ಲಿ ನಾವು ತಿಳಿದುಕೊಳ್ಳೋಣ ಬನ್ನಿ. ಮೊದಲನೆಯ ಪ್ರಶ್ನೆ, ಕೇಶಿರಾಜ್ ಕಾವ್ಯದ ಆರಂಭದಲ್ಲಿ ಯಾರನ್ನು ಸ್ತುತಿಸಿದ್ದಾನೆ? 2, ಕವಿ ಸುಮನೋಭಾನ ಮಾಮಗ ಯಾರು? 3, ಮದ್ದಾಕ್ಷರಗಳಿಗೆ ಪರ್ಯಾಯ ನಾಮವೇನು? 4, ಪೂತವು ಎಷ್ಟು ಮಾತ್ರೆಗಳಿಂದ ಕೂಡಿದೆ? 5, ಯೋಗವಾಹಕಗಳು ಎಷ್ಟು? 6, ಕಂಶಿರಾಜನ ಧಿಕ್ಕಾರ ಸ್ವರಗಳು ಎಷ್ಟು? 7, ಪ್ರಕೃತಿ ಮತ್ತು ಪ್ರತ್ಯಯ ಸೇರಿ ಆಗುವ ಸಂಧಿ ಯಾವುದು? 8, ಕೇಶಿರಾಜನ ಕಾಲ ಯಾವುದು? 9ನೇ ಪ್ರಶ್ನೆ, ಕೇಶಿರಾಜನ ಅಜ್ಜನ ಹೆಸರೇನು? ಇನ್ನು 10, ಸೂಕ್ತಿ ಸುಧಾರಣಾ ಬರೆದವರು ಯಾರು? 11, ಕನ್ನಡದಲ್ಲಿ ಸ್ವರಗಳ ಸಂಖ್ಯೆ ಎಷ್ಟು? 12, ವರ್ಗೀಯ ವ್ಯಂಜನಗಳು ಎಷ್ಟು? 13, ಸಂಧಿ ಎಂದರೇನು? 14, ಪಿಡಿ ಎಂದು ಯಾವ ಸಂಧಿಗೆ ಉದಾಹರಣೆ? 15, ವಿಸಂಧಿ ಎಂದರೇನು? ಇನ್ನು 16, ಕೇಶಿರಾಜನ ತಂದೆ ಯಾರು? 17, ಶಬ್ದಾನುಶಾಸನದ ಕರ್ತರು ಯಾರು? 18, ನಾಮಿ ಎಂದರೇನು? 19, ಶಬ್ದಮಣಿ ದರ್ಪಣದ ಕರ್ತೃ ಯಾರು? 20ನೇ ಪ್ರಶ್ನೆ, ಅಕ್ಷರಕ್ಕೆ ಇರುವ ಎರಡು ರೂಪಗಳು ಯಾವುವು? ಇನ್ನು 21, ಷಷ್ಠಿ ವಿಭಕ್ತಿ ಪ್ರತ್ಯಯ ಯಾವುದು? 22, ಸುಮನೋ ಬಾಣ ಯಾರು? 23, ಸಂಧಾಕ್ಷರಗಳು ಯಾವುವು? 24, ಮಹಾಪ್ರಾಣಗಳು ಎಷ್ಟು? 25, ಪ್ಲುತ್ ಎಂದರೇನು? 26, ನಿಪಾತ ಎಂದರೇನು? ಇನ್ನು 27ನೆಯ ಪ್ರಶ್ನೆ, ಸಂಕೇತಗಳ ವಿಧಾನಗಳು ಯಾವುವು? 28, ಶ್ರವ್ಯ ಸಂಕೇತಗಳಾವವು? 29, ಸಂಧ್ಯಾಕ್ಷರಗಳು ಎಷ್ಟು ಮತ್ತು ಯಾವುವು? ಇನ್ನು 30ನೇ ಪ್ರಶ್ನೆ, ಅಕ್ಷರಗಳು ಹುಟ್ಟುವ ಸ್ಥಾನಗಳು ಎಷ್ಟು? ಇನ್ನು 31, ಶಬ್ದಮಣಿ ದರ್ಪಣಗಳಲ್ಲಿ ಎಷ್ಟು ಅಧ್ಯಾಯಗಳಿವೆ?
ಇನ್ನು 32ನೆಯ ಪ್ರಶ್ನೆ, ಅಕ್ಷರಗಳು ಎಂದರೇನು? 33, ಕೇಶಿರಾಜನು ಹೇಳಿರುವ ಮಹಾಪ್ರಾಣಗಳು ಎಷ್ಟು? ಇನ್ನು 34, ಅನುನಾಸಿಕಗಳೆಷ್ಟು? 35, ಅವರಣ ಎಂದರೇನು? 36, ನಾಭಿ ಮೂಲದಲ್ಲಿ ಯಾವ ಬಣ್ಣ ದ್ರವ್ಯ ಜನಿಸುತ್ತದೆ? ಇನ್ನು 37, ಕಾವ್ಯಾವಲೋಕನ ಬರೆದವರು ಯಾರು? 38, ಶಬ್ದಾಸ್ಕೃತಿ ಯಾರ ಕೃತಿ? 39, ಕವಿರಾಜ ಮಾರ್ಗದ ಕರ್ತೃ ಯಾರು? ಇನ್ನು 40ನೇ ಪ್ರಶ್ನೆ, ಕೇಶಿರಾಜನ ಕೃತಿಯ ಹೆಸರೇನು ಅಂತಕ್ಕಂಥ ಈ ಒಂದು 40 ಪ್ರಶ್ನೆಗಳೇನಪ್ಪ ಅಂತಂದ್ರೆ ಇಡಿಯಾದ ಅಧ್ಯಾಯದಲ್ಲಿ ಅಂದ್ರೆ ಆಪ್ಷನಲ್ ಕನ್ನಡ ಐಚ್ಛಿಕ್ ಕನ್ನಡ DSC 9 ಶಬ್ದಮಣಿ ದರ್ಪಣದಲ್ಲಿ ಬರ್ತಕ್ಕಂತಹ ಇಡಿಯಾದ ಅಧ್ಯಾಯದಲ್ಲಿ ಯಾವ ರೀತಿಯಾದಂಥ ಒಂದು ಅಂಕದ ಪ್ರಶ್ನೆಗಳು ಬರ್ತಾವ ಅಂತಕ್ಕಂಥದ್ದು ನಾವು ನೋಡಿದೆವು. ಇದರಲ್ಲಿ ಏನಪ್ಪ ಅಂತಂದ್ರೆ ಒಂದು ಅಂಕದ ಪ್ರಶ್ನೆಗಳು ಬರುವಂಥ ಚಾನ್ಸಸ್ ಹೆಚ್ಚಾಗಿರ್ತೈತಿ. ಅದಕ್ಕೋಸ್ಕರವಾಗಿ ನೀವು ಸರಿಯಾದ ರೀತಿಯ ಓದಿದ್ದೇ ಆದಲ್ಲಿ ನಿಮಗೆ ಸರಿಯಾದ ರೀತಿಯ ಅಂಕಗಳು ದೊರೀತವೆ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ ಮುಗಿಸ್ತಾ ಇದ್ದೀವಿ. ಮತ್ತೆ ಮುಂದಿನ ಭಾಗದಲ್ಲಿ ಏನಪ್ಪ ಅಂತಂದ್ರೆ DSC 10 ಬರೋಣ. ಧನ್ಯವಾದಗಳು.